ನಿರ್ಗಂಗಾ ಇವ ಕಿಂಸುಖ ಎಂಬ ಒಂದು ಸುಂದರ ಸಂಸ್ಕೃತ ಶ್ಲೋಕವನ್ನು ಮೊದಲಿಗೆ ಸ್ಮರಿಸುತ್ತಾ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಹಾವೇರಿ, ತಾಲೂಕ್ ಪಂಚಾಯತ್ ಸವಣೂರು, ಆರೋಗ್ಯ ಇಲಾಖೆ ಹಾಗೂ ಪರಿವರ್ತನಾ ಫೌಂಡೇಶನ್ ಹುಬ್ಬಳ್ಳಿ ಹಾಗೂ ನಿಸರ್ಗ ಆರೋಗ್ಯಧಾಮ ಸೇವಾ ಸಂಸ್ಥೆ ರಾಣೆಬೆನ್ನೂರು ಇವರುಗಳ ಸಂಯುಕ್ತಾಶ್ರಮದಲ್ಲಿ ಪೌರ ಕಾರ್ಮಿಕರುಗಳಿಗೆ ಹಾಗೂ ಇತರೆ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಹೆಪಟೈಟಿಸ್ ಬಿ ಹಾಗೂ ನಮ್ಮ ಗ್ರಾಮ ಪಂಚಾಯತ್ಗಳ ಎಲ್ಲ ನೀರು ಬಂಡಿಗಳಿಗೆ ಹೆಪಟೈಟಿಸ್ ಬಿ ಲಸಿಕೆ ನೀಡುವ ಕಾರ್ಯಕ್ರಮವಿದ್ದು, ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದಲ್ಲಿ ಆಸೀನರಿರುವಂತಹ ಶ್ರೀಮತಿ ರುಚಿ ಬಿಂದಾಲ್ ಮೇಡಮ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಹಾವೇರಿ ಇವರಿಗೆ ಎಲ್ಲ ನೆರೆದಿರುವಂತಹ ಸಭಿಕರ ಪರವಾಗಿ ಹಾಗೂ ತಾಲೂಕು ಪಂಚಾಯತಿಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಹಾಗೆ ಸಭೆಯಲ್ಲಿ ಆಸೀನರಿರುವಂತಹ ಶ್ರೀ ಪುನೀತ್ BR sir, ಮಾನ್ಯ ಉಪಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ಹಾವೇರಿ ಇವರಿಗೂ ಕೂಡ ತಾಲೂಕು ಪಂಚಾಯತಿಯ ಪರವಾಗಿ ಹಾಗೂ ನೆರೆದಿರುವ ಎಲ್ಲ ಸಭಿಕರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ BS Shrenu sir ಅವ್ರಿಗೂ ಕೂಡ ತಾಲೂಕು ಪಂಚಾಯತ್ ಪರವಾಗಿ ಹಾಗೂ ಎಲ್ಲ ಸಭಿಕರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ ಸರ್. ಹಾಗೆ ವೇದಿಕೆಯ ಮೇಲೆ ಮತ್ತೋರ್ವ ಆಸೀನರಿರುವಂತಹ ಶ್ರೀಮತಿ ಚಂದ್ರಕಲಾ ಜೆ, ತಾಲೂಕಾ ಆರೋಗ್ಯ ಅಧಿಕಾರಿಗಳಿಗೂ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಹಾಗೆ ಸಭೆಯಲ್ಲಿ ಇರುವಂತಹ ಶ್ರೀ ಮಾಲತೇಶ್ BM ಹುಬ್ಬಳ್ಳಿ, ಪರಿವರ್ತನಾ ಫೌಂಡೇಶನ್ ಚೇರ್ಮನ್, ಇವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಹಾಗೆ ಮತ್ತೋರ್ವ ಪರಿವರ್ತನಾ ರಾಣೆಬೆನ್ನೂರು ಆರೋಗ್ಯಧಾಮ ಸಂಸ್ಥೆಯ ಶ್ರೀ ಸಂಗಮೇಶ್ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಮುಖ್ಯವಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಎಲ್ಲ 21 ಗ್ರಾಮ ಪಂಚಾಯತಿಗಳ ನೀರುಗಂಟಿಗಳಿದ್ದೀರಿ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಸಭೆಯಲ್ಲಿ ಹಾಜರಿರುವಂತಹ ಎಲ್ಲ ತಾಲೂಕು ಪಂಚಾಯತಿಯ ಸಿಬ್ಬಂದಿಗಳು, ಜಿಲ್ಲಾ ಪಂಚಾಯತಿಯ ಸಿಬ್ಬಂದಿಗಳು, ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಮೊದಲನೇದಾಗಿ ಕಾರ್ಯಕ್ರಮ ಉದ್ದೇಶಿಸಿ ಮಾನ್ಯ ಉಪ ಕಾರ್ಯದರ್ಶಿಗಳು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ CEO ಅವರವರು ಆಗಮಿಸಿದ್ದಾರೆ ಹಾಗೂ ನಮ್ಮ EO ಇದ್ದಾರೆ ಹಾಗೂ ಪರಿವರ್ತನಾ ಫೌಂಡೇಶನ್ ಚೇರ್ಮನ್ ಮತ್ತೆ ಪರಿವರ್ತನಾ ಮತ್ತು ನಿಸರ್ಗ ಆರೋಗ್ಯ ಧಾಮ ಒಂದು ಫೌಂಡೇಶನ್ ಅವರು ಮತ್ತು ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ನೀರುಗಂಟಿ ಸ್ವಚ್ಛತಾಗಾರರು ಮತ್ತು ಎಲ್ಲ ಸಿಬ್ಬಂದಿಗಳು ಆಗಮಿಸಿದ್ದಾರೆ. ಸೊ ಎಲ್ರಿಗೂ ಮೊದಲನೇದಾಗಿ ಒಂದು ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಮೊನ್ನೆ CEO ಅವರವರು ನಮ್ಮ ಪರಿವರ್ತನಾ ಮತ್ತು ನಿಸರ್ಗಧಾಮ ಆರೋಗ್ಯ ಕೇಂದ್ರ ಅವ್ರು ಕೇಳ್ಕೊಂಡಾಗ ಮತ್ತು ಆರೋಗ್ಯ ಸಿಬ್ಬಂದಿಯವರು ಕೂಡ ಸಹಕಾರದಿಂದ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಮೇಯ್ನಾಗಿ ಇದನ್ನ ಎಸ್ಪೆಷಲಿ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಲ್ಲಿ ನೀರುಗಂಟಿ ಮತ್ತು ಸ್ವಚ್ಛತಾಗಾರರ ಒಂದು ಆರೋಗ್ಯ ದೃಷ್ಟಿಯಿಂದ ಇದನ್ನ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಅಂದರೆ ಸವಣೂರಲ್ಲೇ ಮಾಡಬೇಕು ಅಂತೇಳಿ ಮೊನ್ನೆ CEO ಅವರು ನಿರ್ದೇಶನ ಕೊಟ್ಟಿದ್ರು. ಆ ಮೇರೆಗೆ ಇವತ್ತಿನ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಹೆಪಟೈಟಿಸ್ ಬಿ ಅನ್ನೋದು ಒಂದು ಕಮ್ಯುನಿಕೇಬಲ್ ಡಿಸೀಸ್, ವೈರಲ್ ಡಿಸೀಸ್ ಅಂತ ಕರಿತೀವಿ. ಯಾವ ರೀತಿ ಈ HIV ಇದೆ, HIV ಅಂದರೆ ನಿಮ್ಗೆ ಗೊತ್ತಿದೆ, ಏಡ್ಸ್ ಅಂತ ಏನು ಕರಿತೀವಿ, ಅದು ಕಾಸ್ ಮಾಡೋದು HIV virus. So ಅದೇ ರೀತಿ HBV ಅದಕ್ಕಿಂತ ಒಂದು ಸ್ವಲ್ಪ ಬೇಗ ಸ್ಪ್ರೆಡ್ ಆಗುವಂಥದ್ದು. HIV ಏನಾಗ್ತದೆ, HIV ಇರುವಂಥ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ರಕ್ತದಿಂದ ಸ್ಪ್ರೆಡ್ ಆಗ್ತದೆ. ಅಂದರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಟೈಮಲ್ಲಿ ಇರ್ಬೋದು, ಅವರ HIV ಇರುವಂಥ ವೈರಸ್ಸು ಬ್ಲಡ್ಡಿಂದ ಬ್ಲಡ್ಡಿಗೆ ಟಚ್ ಆದಾಗ ಮಾತ್ರ ಸ್ಪ್ರೆಡ್ ಆಗ್ತದೆ. ಬಟ್ HBsAg ಇದೆಯಲ್ಲ, ಆ ರೀತಿ ಅಲ್ಲ ಅದು. ಈವನ್ ನಮ್ಮದು ಸ್ವೆಟ್ಟಿಂದ, ಅಂದರೆ ನಮ್ಮ ಸ್ವೆಟ್ಟಿಂದನೂ ಕೂಡ ಸ್ಪ್ರೆಡ್ ಆಗೋ ಚಾನ್ಸಸ್ ಇದೆ, ಈವನ್ ಎಂಜಲಿಂದ ಸ್ಪ್ರೆಡ್ ಆಗೋ ಚಾನ್ಸಸ್ ಇದೆ. ಅಂದರೆ ಕಮ್ಯುನಿಕೇಬಲ್ ಡಿಸೀಸಲ್ಲಿ ಇದು ಬೇಗ ಸ್ಪ್ರೆಡ್ ಆಗ್ತದೆ, HIVಗಿಂತ ಬೇಗ ಸ್ಪ್ರೆಡ್ ಆಗ್ತದೆ. ಮತ್ತು HBsAg ಅನ್ನೋದು it is not treatable. ಅಂದರೆ ಒಂದ್ಸತಿ HBsAg ಬಂದ್ಬಿಟ್ರೆ ಅದು ಮತ್ತೆ ಲೈಫ್ ಲಾಂಗ್ ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದಿಲ್ಲ. ಅದು ವೈರಲ್ ಡಿಸೀಸ್ ಆಗಿದೆ. ಎರಡೇ ಡಿಸೀಸ್ ಟ್ರೀಟೇಬಲ್ ಇಲ್ಲ, ಒಂದು HIV ಮತ್ತು ಒಂದು HBsAg. So ಅದರಿಂದ ಕಮ್ಯುನಿಕೇಬಲ್ ಡಿಸೀಸಲ್ಲೂ ಹೈ ಪ್ರಾಬಬಿಲಿಟಿ ಇದೆ ಮತ್ತು ಸ್ಪ್ರೆಡ್ ಆಗೋದು ಕೂಡ ಜಾಸ್ತಿ ಇರೋದ್ರಿಂದ HBsAg ಬಗ್ಗೆ ವಿಶೇಷವಾದ ನಾವು ಗಮನ ಹರಿಸಬೇಕಾಗ್ತದೆ. ಇವಾಗ ಏನು ನಾವು ಕೊಡ್ತಾ ಇದೀವಿ HBsAg ವ್ಯಾಕ್ಸಿನೇಷನ್ ಕೊಡ್ತಾ ಇದ್ದೀವಿ. ಇದು ನಿಮಗೆ ಆ ಡಿಸೀಸ್ ಬರೋದನ್ನ ತಡೆಗಟ್ಟೋದ್ರಲ್ಲಿ ಒಳ್ಳೆ ಕೆಲಸ ಮಾಡ್ತದೆ. ಇದು ಮೈನಾಗಿ ನಾವು ಕೊಡೋದು ನಮ್ಮ ಎಸ್ಪೆಷಲಿ ಹೆಲ್ತ್ ಸೆಕ್ಟರಲ್ಲಿ ಸ್ಟಾಫ್ ನರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಅವ್ರು ಆಲ್ರೆಡಿ ತೊಗೊಂಡಿರ್ತಾರೆ. ಇವಾಗ ನಾನು ಕೂಡ KMCಲಿ MBBS ಮಾಡಿದ್ದೀನಿ. ನಮಗೆ ಫಸ್ಟ್ ಇಯರಲ್ಲೇ ಕೊಟ್ಬಿಡ್ತಾರೆ ಈ HBsAg injection. ನಾವು ಮೊದಲನೇ ವರ್ಷನೇ ತೊಗೊಳ್ತೀವಿ. ಸೊ ಯಾಕಂದರೆ ಹೆಲ್ತ್ ಸೆಕ್ಟ್ರಲ್ಲಿ ತುಂಬ ಎಕ್ಸ್ಪೋಜರ್ ಇರೋದ್ರಿಂದ ಅಲ್ಲಿ ತಗೋತೀವಿ. ಅದೇ ರೀತಿ ನಿಮಗೆ ಎಸ್ಪೆಷಲಿ ವಾಟರ್ಮ್ಯಾನ್ಸು ಮತ್ತು ನಮ್ಮ ಸ್ವಚ್ಛತಾಗಾರರಿಗೆ ಎಕ್ಸ್ಪೋಜರ್ ಜಾಸ್ತಿ ಇದೆ HBsAgದು. ಸೊ ಆದ್ದರಿಂದ ನೀವು ತಗೊಳ್ಳೋದ್ರಿಂದ ನಿಮ್ಮ ಆರೋಗ್ಯದ ಮೇಲೆ ಒಳ್ಳೆ ಒಂದು ಇದು ಸಿಗ್ತದೆ. ಒಂದು ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ತಗೊಳ್ಳೋದ್ರಿಂದ ಮುಂದೆ ಸ್ಪ್ರೆಡ್ ಆಗೋ, ಮುಂದೆ ಆ ಕಾಯಿಲೆ ಬರೋದು ಅಂತ ತಡೆಗಟ್ಟುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಸೊ ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ. ಇನ್ನು ಮಿಕ್ಕಿರೋರ್ಗೂ ಕೂಡ ನಮ್ಮ ಹೆಲ್ತ್ ಸೆಕ್ಟರ್ ನೆಕ್ಸ್ಟ್ ಕ್ಯಾಂಪೇನ್ ಮಾಡಿ ಭಾಗವಹಿಸೋ ರೀತಿ ಮಾಡಿ. ಮತ್ತು ನಮ್ಮ ಎಸ್ಪೆಷಲಿ ಪರಿವರ್ತನ ಮತ್ತು ನಿಸರ್ಗ ಆರೋಗ್ಯ ಸಂಘದವರು ಇದನ್ನ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀವಿ.
ಫ್ರೀ ಅಲ್ಲ.
500 ರೂಪಾಯಿ, ಬಟ್ ಅವರಿಗೆ ಆ್ಯಕ್ಚುಲಿ ರೇಟ್ ಜಾಸ್ತಿ ಇದೆ, 500 ರೂಪಾಯಿ ಕೊಡ್ತಾ ಇದ್ದಾರೆ. It's good. ಇದೇ ಒಂದು ಮಾದರಿನ ಬೇರೆ ತಾಲೂಕಲ್ಲಿ ಕೂಡ ಮಾಡಿ. ಎಸ್ಪೆಷಲಿ ಹೆಲ್ತ್ ಸೆಕ್ಟರ್ ಯಾರು ಫ್ರಂಟ್ ಲೈನ್ ವರ್ಕರ್ಸ್ ಇದ್ದಾರೆ, ಸ್ಟಾಫ್ ನರ್ಸು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡುವಂಥ ಸಿಬ್ಬಂದಿಗಳಿಗೆ ಇದು ಮಾಡೋದ್ರಿಂದ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿ ನಾನು ಮಾತನ್ನು. Thank you.
ನಾಳೆಯ ಉತ್ತಮ ಆರೋಗ್ಯಕ್ಕಾಗಿ ಇವತ್ತು ಬದಲಾವಣೆ ಮಾಡಿ ಎನ್ನುವ ಮಾತುಗಳನ್ನು ನಡೆದಂತಹ ಡಾಕ್ಟರ್ ಶ್ರೀ ಪುನೀತ್ BR ಮಾನ್ಯ ಉಪ ಕಾರ್ಯದರ್ಶಿಗಳ ಬಗ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಮತಿ ರುಚಿ ಬಿಂದಾಲ್ ಮೇಡಮ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಾತನಾಡಬೇಕಂತ ಕೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಈಗ ನಾವು ನೋಡ್ತಾ ಇದ್ದೆ, ಫಿಗರ್ಸ್ ನೋಡ್ತಾ ಇದ್ದೆ. ಫಿಗರ್ಸ್ ಅಲ್ಲಿ 27 ಮಹಿಳೆಯರು ಇದ್ರು. 27 ಮಹಿಳೆಯರಲ್ಲಿ ಪೂರ್ತಿ ಮಹಿಳೆಯರನ್ನ ಬಂದಿಲ್ಲ. ಬೀಯಿಂಗ್ ಅ ಫಿಮೇಲ್ CEO, ಮಹಿಳೆ CEO ಆಗಿ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದೆ. ಅಂದ್ರೆ ಫಿಮೇಲ್ ಮಹಿಳೆಯರಿಗೆ ಯಾರ್ಯಾರಿಗೆ ಅವಶ್ಯಕತೆ ಇದೆ ಮತ್ತೆ ನಮಗೆ ಕೊಡಿಸ್ಬೇಕಾಗುತ್ತೆ, ಯಾರ್ಯಾರಿಗೆ ನಾವು ಮಿಸ್ ಮಾಡ್ತಾ ಇದೀವಿ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರಾ, ಅದಕ್ಕೆ ನಾನು ಅಭಿನಂದನೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಗೆ ಸ್ವಾಸ್ಥ್ಯ ನೋಡೋದೇನೆ ಪ್ರಮುಖ ಮೇನ್ ಪರ್ಪಸ್ ಏನಂದ್ರೆ ಸ್ವಾಸ್ಥ್ಯ ನೋಡ್ಬೇಕು. ಸ್ವಾಸ್ಥ್ಯ ಸರಿ ಇಲ್ಲ ಅಂದ್ರೆ ಕೆಲಸ ಮಾಡಕ್ಕಾಗಲ್ಲ, ಫ್ಯಾಮಿಲಿ ನೋಡಕ್ಕಾಗಲ್ಲ, ಏನು ನೋಡಕ್ಕಾಗಲ್ಲ. ಹಾಗಾಗಿ ಸ್ವಾಸ್ಥ್ಯನೇ ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ಬೇಕು. ಇವಾಗ ನೀವು ಬಂದಿದ್ದೀರಾ, ಅದೇನೆ ಫಸ್ಟ್ ಸೈನ್ that ನೀವು ಸ್ವಾಸ್ಥ್ಯಕ್ಕೆ ಪ್ರಯಾರಿಟಿ ಕೊಡ್ತಾ ಇದ್ದೀರಾ ಅಂತ ನಾನು ಅಭಿನಂದನೆ ಕೊಡ್ತಾ ಇದ್ದೀನಿ. ಮತ್ತೆ ಹಂಗೆ ಯಾರ್ಯಾರ್ದು ಮಿಸ್ ಆಗಿದ್ದಾರೆ ಅವ್ರಿಗೇನೆ ಕೂಡ ನಾವು ಸೆಕೆಂಡ್ ರೌಂಡ್ ಅಲ್ಲಿ ಕವರ್ ಮಾಡ್ಬೇಕು. ಮತ್ತೆ ಇವತ್ತು ಬಂದಿದ್ದೀರಾ, ನೆಕ್ಸ್ಟ್ ಡೋಸ್ಗೆ ಕೂಡ ಬರ್ಬೇಕು. ಫಸ್ಟ್ ಡೋಸ್ ಮಾಡಿ ಬಿಡ್ಬಾರ್ದು, ನೆಕ್ಸ್ಟ್ ಡೋಸ್ಗೆ ಬನ್ನಿ, ನೆಕ್ಸ್ಟ್ ಡೋಸ್ ತಗೊಂಡು. ಯಾಕಂದ್ರೆ ನೆಕ್ಸ್ಟ್ ಡೋಸ್ ತಗೊಂಡಿಲ್ಲ ಅಂದ್ರೆ ನಿಮ್ಗೆ ಅರ್ಧನೇ ಬೆನಿಫಿಟ್ ಸಿಗುತ್ತೆ, ಅಂದ್ರೆ ಪೂರ್ತಿ ಇಮ್ಯುನಿಟಿ ಡೆವಲಪ್ ಆಗಲ್ಲ. ಹಾಗಾಗಿ ದಯವಿಟ್ಟು ಎರಡನೇ ಡೋಸ್ ಕೂಡ ತಗೊಳ್ಳಿ, ಎರಡನೇ ಡೋಸ್ಗೆ ಕೂಡ ಬರ್ಬೇಕು. ತಗೊಂಡು ಅಂಡ್ ಸ್ಟೇ ಸೇಫ್. ಅಂದ್ರೆ ನೀವು ಎಷ್ಟು ಕೆಲಸ ಮಾಡ್ತಾ ಇದ್ದೀರಾ, ಕಸ ಇಂದ ನೀವು ಕಸ ಅಲ್ಲಿನೇ ಇರ್ತೀರಾ, ಕಸ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇಷ್ಟಕ್ಕೆ ನೀವು ಹ್ಯಾಂಡಲ್ ಮಾಡುವಾಗ ಗ್ಲೌಸ್ ಇಡ್ಬೇಕು, ಮಾಸ್ಕ್ ಹಾಕ್ಬೇಕು, ಅದು ಎಲ್ಲ ಪ್ರಯಾರಿಟಿ ಮೇಲೆ ತಗೊಂಡು ನಿಮ್ ಸಪೋಸ್ ನಿಮ್ಗೆ ಸಿಗ್ತಾ ಇಲ್ಲ ಅಂದ್ರೆ ನೀವು ಪಂಚಾಯತಿಯಿಂದ ಕೇಳ್ಬೇಕು, ನಮ್ಗೆ ಗ್ಲೌಸ್ ಬೇಕಾಗುತ್ತೆ, ನಮ್ಗೆ ಮಾಸ್ಕ್ ಕೊಡಿ. ಇಷ್ಟು ತಗೊಂಡೇನೆ ಕೆಲಸ ಮಾಡಿ ದಯವಿಟ್ಟು, ಸೊ that ನಿಮ್ಮದು you can be healthy. Healthy ಇದ್ರೆ ಅಂದ್ರೇನೆ ಬೇರೆ ಕೆಲಸ ಮಾಡೋಕ್ಕಾಗುತ್ತೆ. So thank you so much, thank you. ನೀವು ಎಷ್ಟು ಬಂದಿದ್ದೀರಿ, ಎಷ್ಟು ಜನ. ಸೆಕೆಂಡ್ ಡೋಸ್ಗೆ ಕೂಡ ನಾನು ಅಷ್ಟೇನೆ ಅಟೆಂಡೆನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಯಾರೊಬ್ರಿಗೆ ನಾವು ಫಸ್ಟ್ ಡೋಸ್ ಕೊಟ್ಟಿದ್ದೀವಿ, ಸೆಕೆಂಡ್ ಡೋಸ್ ಕೊಟ್ಟಿಲ್ಲ ಅಂದ್ರೆ ನಮ್ಮ ಜವಾಬ್ದಾರಿ ಆಗುತ್ತೆ. ಸೆಕೆಂಡ್ ಡೋಸ್ ಕೊಡೋದು ಕೂಡ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಕೊಡ್ಬೇಕಾದ್ರೆ ಅಂದ್ರೆ ಅಲ್ಲಿನೇ ಕೂಡ ಮಾಡಬೇಕು. ಸೊ ಸೆಕೆಂಡ್ ಡೋಸ್ ಮಿಸ್ ಮಾಡಬಾರ್ದು. ಅದನ್ನೇ ಮನ್ವಿ ಹೇಳ್ತಾ ನಾನು ಎರಡು ಮಾತನ್ನೇ ಮುಗಿಸ್ತೀನಿ.
ಆರೋಗ್ಯಕ್ಕಾಗಿ ಎಲ್ಲರೂ ಡೋಸನ್ನು, ಎರಡು ಡೋಸನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ತಮ್ಮ ಮಾತುಗಳ ಆಶಯಗಳನ್ನು ನುಡಿಗಳನ್ನು ಆಡಿದಂತಹ ಮಾನ್ಯ ಶ್ರೀ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ ಈ ಸಭೆಯನ್ನ ಎಲ್ಲರಿಗೂ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಸಭೆಯನ್ನು ಮುಕ್ತಾಯಗೊಳಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು.